Envato. Envato.
ನಮಸ್ಕಾರ, FM ನ್ಯೂಸ್ಗೆ ಸ್ವಾಗತ. ಇದೀಗ ಹೆಡ್ಲೈನ್ಸ್. ಎನ್ಕೌಂಟರ್ ಸ್ಪೆಷಲಿಸ್ಟ್ ಮರ್ಡರ್ ಮಾಡಿದ್ನಾ: ಪೊಲೀಸರೇ ಸುಪಾರಿ ಹಂತಕರಾದ್ರ? ಭೀಮಾತೀರವನ್ನು ತಲ್ಲಣಗೊಳಿಸಿದ ಗಂಗಾಧರ್ ನಾಪತ್ತೆ ಕೇಸ್. ಐಜಿಪಿ ಅಲೋಕ್ ಕುಮಾರ್ಗೆ ಕಗ್ಗಂಟಾದ ಗಂಗಾಧರ್ನ ಕೊಲೆ, ಪಿಎಸ್ಐ ಗೋಪಾಲ್ ಹಳ್ಳೂರನ್ನು ವಿಚಾರಿಸುತ್ತಿರುವ ಐಜಿಪಿ ಸಂಪೂರ್ಣ ತನಿಖೆ ನಂತರ ಮಾಹಿತಿ ನೀಡುತ್ತೇನೆಂದು ಹೇಳಿಕೆ. ಮನೆ ಮನೆಯಲ್ಲಿಯೂ ಪರಶುರಾಮ್ ಹುಟ್ಟುತ್ತಾನೆ, ಲದ್ದಿ ಜೀವಿಗಳು ಹಿಂದೂ ಧರ್ಮವನ್ನು ವಿರೋಧಿಸಬಾರದು, ಮಂಚಾಲೇಶ್ವರಿಯ ಫೇಸ್ಬುಕ್ ಕ್ಯಾಂಪೇನ್. ದುಡಿದಿದ್ದಕ್ಕೆ ಪ್ರತಿಫಲ ಸಿಕ್ಕಿದೆ, ನಾನ್ಯಾರಿಗೂ ಅನ್ಯಾಯ ಮಾಡಿಲ್ಲ, ಸಚಿವ ಶಿವಾನಂದ ಪಾಟೀಲ್. ಬೆಂಗಳೂರಿಗೆ ಬರಲು ನಮ್ಮ ಬಳಿ ಹಣವಿಲ್ಲ, ನಮ್ಮ ಮಕ್ಕಳು ಯಾವುದೇ ತಪ್ಪು ಮಾಡಿಲ್ಲ, ಪರಶುರಾಮ್ ಹೆತ್ತವರ ಅಳಲು. ನಾನು ಅಮರ್ ಕಾಂಬ್ಳೆ. ವಿಜಯಪುರ ಜಿಲ್ಲೆ ಅಂದ್ರೇನೆ ರಾಜ್ಯದ ಜನತೆ ಕಣ್ಣಿಗೆ ಕಾಣುವುದು ಭೀಮಾ ತೀರದ ವೈಶಾಚಿಕ ಕೊಲೆ, ಸುಲಿಗೆ, ದ್ವೇಷದ ಕೃತ್ಯ. ಇದೀಗ ಭೀಮಾ ತೀರವೇ ತಲ್ಲಣಗೊಂಡಿದೆ. ಇಷ್ಟು ದಿನ ಭೀಮಾ ತೀರದ ಎನ್ಕೌಂಟರ್ ಸ್ಪೆಷಲಿಸ್ಟ್ ಎಂದು ಖ್ಯಾತಿ ಗಳಿಸಿದ ಪಿಎಸ್ಐ ಒಬ್ಬರು ಸುಪಾರಿ ಹಂತಕರಾಗಿದ್ದಾರೆ ಅನ್ನೋ ಮಾಹಿತಿಗಳು ಹೊರಬರುತ್ತಿವೆ. ಅಲ್ಲದೆ ಧರ್ಮರಾಜನ ತಮ್ಮ ಗಂಗಾಧರನ ಕೊಲೆ ಮಾಡಲಾಗಿದೆ ಎನ್ನುವ ಸುದ್ದಿಗಳು ಭೀಮಿ ಆರ್ಭಟವನ್ನು ಮತ್ತಷ್ಟು ಹೆಚ್ಚಿಸಿವೆ.
ಭೀಮಾ ತೀರದ ಹಂತಕ ಧರ್ಮರಾಜ್ ಚಡಚಣ ಸಹೋದರ ಗಂಗಾಧರ್ ಚಡಚಣ ನಾಪತ್ತೆ ಪ್ರಕರಣಕ್ಕೆ ಹೊಸ ಟ್ವಿಸ್ಟ್ ಸಿಕ್ಕಿದೆ. ಗಂಗಾಧರ್ ಚಡ್ಚಣ್ಣನ ತಾವೇ ಕೊಲೆ ಮಾಡಿರೋದಾಗಿ ಒಪ್ಪಿಕೊಂಡಿರುವ ಹಂತಕರು ಪೊಲೀಸರೇ ಗಂಗಾಧರ್ನನ್ನ ನಮ್ಮ ವಶಕ್ಕೆ ಕೊಟ್ಟರು ಎಂಬ ಹೇಳಿಕೆ ಪೊಲೀಸ್ ಇಲಾಖೆಯ ಮೇಲೆ ಸಂಶಯ ಮೂಡುವಂತೆ ಮಾಡಿದೆ. ಪೊಲೀಸರೇ ಸುಪಾರಿ ಹಂತಕರಾದ್ರ ಎಂಬ ಮಾತುಗಳು ಕೇಳಿ ಬರುತ್ತಿವೆ. ಹೌದು, ಪೊಲೀಸರ ವಿಚಾರಣೆ ವೇಳೆ ಆರೋಪಿಗಳು ಸತ್ಯ ಬಾಯ್ಬಿಟ್ಟಿದ್ದಾರೆ. 2017ರ ಅಕ್ಟೋಬರ್ 30ರಂದು ಭೀಮಾ ತೀರದ ಹಂತಕ ಧರ್ಮರಾಜ್ ಚಡ್ಚಣ್ಣನ ಪೊಲೀಸರು ಎನ್ಕೌಂಟರ್ನಲ್ಲಿ ಹೊಡೆದುರುಳಿಸಿದ್ರು. ಆ ದಿನವೇ ಧರ್ಮರಾಜ್ ಚಡಚಣ ಸಹೋದರ ಗಂಗಾಧರ್ ಚಡಚಣ ನಾಪತ್ತೆಯಾಗಿದ್ದ. ಮಗ ನಾಪತ್ತೆಯಾಗಿದ್ದ ಬಗ್ಗೆ ಗಂಗಾಧರ್ ಚಡಚಣ ತಾಯಿ ವಿಜಯಪುರ ಪೊಲೀಸರಿಗೆ ದೂರು ನೀಡಿದ್ರು. ನನ್ನ ಮಗನನ್ನ ಮಹಾದೇವ್ ಸಾವ್ಕಾರ್ ಬೈರ್ಗೊಂಡ್, ಹನುಮಂತ್ ಪೂಜಾರಿ, ಸಿದ್ಗೊಂಡಪ್ಪ ತಿಕ್ಕುಂಡಿ ಹಾಗೂ ಇತರರು ಸೇರಿ ಕಿಡ್ನಾಪ್ ಮಾಡಿದ್ದಾರೆಂದು ಆರೋಪಿಸಿ ಜಿಲ್ಲಾಧಿಕಾರಿ ಸೇರಿದಂತೆ ಐಜಿ ಅಲೋಕ್ ಕುಮಾರ್ ಹಾಗೂ ಅಂದಿನ ಎಸ್ಪಿ ಕುಲ್ದೀಪ್ ಜೈನ್ರಿಗೆ ಮಗನನ್ನ ಹುಡುಕಿಕೊಡುವಂತೆ ಅಂಗಲಾಚಿದ್ರು.
ಪೊಲೀಸರು ಎನ್ಕೌಂಟ್ರ್ ಮಾಡಿದ್ರು. ಮತ್ತು ಅವ್ನ ಬೆನ್ನು ಬಿ ಗಂಗಾಧರ್ ಭೀ ಇದ್ದ ಸಂಗಟ. ಮತ್ತೇನು ಪೊಲೀಸರು ಒಯ್ದಾರೋ ಏನು ಅವ ಮಾದೇವ ಒಯ್ದು ಗಪ್ ಮಾಡ್ಯಾನೋ, ನನ್ಗೆ ಒಟ್ಟು ಏನೂ ಒಂದು ಗೊತ್ತಾಗಿಲ್ಲ. 15 ದಿನ ಹೊತ್ತಾಯ್ತು. ಈಗ ಧರ್ಮಜನ್ ಭೀ ಕೂಡ ಆಯ್ತು. ಗಂಗಾಧರ ನಮ್ಗೆ ಒಟ್ಟು ತನಿಖೆ ಮಾಡಿ ಎಲ್ಲನ ಯಾನನ ಅನ್ನೋದು ನಮಗೆ ಒಟ್ಟು ತಿಳಿಸ್ಬೇಕು.
ತಂದು ಕೊಡ್ಬೇಕು ನಮಗೆ. ಏನು ಅವನೇ ಮಾಡ್ಯಾನೋ, ಏನು ಪೊಲೀಸರೇ ಮಾಡ್ಯಾರೋ, ಏನು ಅವನೇ ಸಿಪಿನೇ ಮಾಡ್ಯಾನೋ, ನಮ್ಗೆ ಏನೂ ಒಂದು ಗೊತ್ತಾಗಲ್ಲ. ಅದು ನ್ಯಾಯ ಬೇಕ್ರಿ ನಮಗೆ, ತನಿಖೆ ಮಾಡಬೇಕು. ನನ್ನ ಮಗ ರೀ ಅವನದರೇ ಕಣ್ಮಟ್ ನೋಡಿದ ಧರ್ಮಚಂದ್ರ ಗಂಗಾಧರನಂತೂ ಒಟ್ಟು ಎಲ್ಲೇನೋ ಯಾನನೋ ತಪಾಸೆ ಇಲ್ಲ ಒಟ್ಟು. ಅವನದು ತಂದು ಕೊಡ್ಬೇಕು ನಮ್ಗೆ.
ತಂದು ಕೊಡ್ಬೇಕ್ರಿ ನಮಗೆ.
ಪೊಲೀಸರೇ ಹಿಂಗೆ ಬೆನ್ನತ್ತಿದ್ರೆ ನಾವು ಎಲ್ಲಿ ಹೋಗ್ಬೇಕು ರೀ? ತನಿಖೆ ಮಾಡೇಬೇಕು ರೀ. ಅವ್ರಿಗೆ ಮಕ್ಕಳು ನನ್ನ ಮಗ ಏನೂ ತಪ್ಪು ಮಾಡ್ಲಾರ್ದೇನೆ ತಪ್ಪು ಹೊರಿಸಿ ಅವನಿಗೆ ಎನ್ಕೌಂಟ್ರ್ ಮಾಡ್ಸ್ಯಾರ. ಮತ್ತು ಈಗ ಗಂಗಾಧರ್ ಏನು ಪೊಲೀಸರು ಒಯ್ದು ಇಟ್ಟಾರೋ, ಎಲ್ಲಿ ಇಟ್ಟಾರೋ, ಏನ್ ಇಟ್ಟರೋ, ಏನು ಕೊಂದರೋ, ಏನು ಮಾಡ್ಯಾರೋ, ಏನು ಅವ್ನ ಕೈಗೆ ಒಯ್ದು ಕೊಟ್ಟರೋ, ನಮ್ಗೆ ಏನೂ ಒಂದು ಗೊತ್ತಾಗಲ್ಲಾಗ್ಯದ. ಪತ್ತೆನೇ ಇಲ್ಲ ರೀ. ಎಲ್ಲಿ ಭೀ ಎಲ್ಲ ಕಡೆ ನೋಡಿದ್ರೆ ಪತ್ತೆನೇ ಇಲ್ಲ ಒಟ್ಟು. ಅದಕ್ಕೆ ನಮಗೆ ನ್ಯಾಯ ಸಿಗ್ಬೇಕು ನೋಡಿರಿ, ತನಿಖೆ ಮಾಡ್ಬೇಕು ಒಟ್ಟು ನಮಗೆ. ಅದು ಒಂದೇ ನಮ್ಗೆ ನ್ಯಾಯ ಸಿಗ್ಬೇಕು ನಮಗೆ. ಅವನಂತೂ ಕಣ್ಮಟನ ಇದು ಇಲ್ಲ, ಅವನಿಗಂತೂ ಧನಂಜಯ ಕಣ್ಮುಟ್ಟಿ ನೋಡಿದೆವು, ಪೊಲೀಸರು ಎನ್ಕೌಂಟ್ರ್ ಮಾಡ್ಯಾರ.
ಈ ಸದ್ ನನ್ನ ಮಗನಿಗೆ ಅವ್ನಿಗೆ ತಂದು ಕೊಡ್ಬೇಕ್ರಿ ಈಗ.
ಮತ್ತು ಏನೂ ತಪ್ಪಿಲ್ಲಾರ್ದೆ ತಪ್ಪು ಹೊರಿಸಿ ಎನ್ಕೌಂಟ್ರ್ ಮಾಡ್ಯಾರ ಅವನಿಗೆ. ಮತ್ತು ಇವನಿಗಂತೂ ಹಿಡ್ಕೊಂಡು ಹೋಗ್ಯಾರೋ, ಏನು ಒಯ್ದು ಅವ್ನ ಕೈ ಮಾದನ ಕೈಯಾಗ ಕೊಟ್ಟರೋ, ನಮ್ಗೆ ಏನೂ ಒಂದು ಗೊತ್ತಾಗಲ್ಲ ಸಾಹೇಬ್ರೆ. ಅದಕ್ಕೊಂದು ಜರ ತನಿಖೆ ಮಾಡ್ಬೇಕು ಒಟ್ಟು ನಮ್ಗೆ. ಅದು ಒಂದು ನ್ಯಾಯ ಸಿಗ್ಬೇಕು ನೋಡು, ಒಂದು ಏನು ಮಾಡ್ಯಾರ ಅನ್ನೋದು. ಅದು ಒಂದೇ ಬೇಡ್ಕೊತೀನಿ ರೀ ನಾ, ಮತ್ತೆ ಏನೂ.
ಆದರೆ ಇದಕ್ಕೆ ಕ್ಯಾರೆ ಅನ್ನದ ಅಧಿಕಾರಿಗಳ ವರ್ತನೆಗೆ ಬೇಸತ್ತ ಗಂಗಾಧರ್ನ ತಾಯಿ ಪ್ರಕರಣ ಪ್ರಗತಿ ಕಾಣದ ಹಿನ್ನೆಲೆಯಲ್ಲಿ ಕಲಬುರಗಿ ಹೈಕೋರ್ಟ್ನಲ್ಲಿ ಹೆಬಿಯಸ್ ಕಾರ್ಪಸ್ ಅರ್ಜಿ ಸಲ್ಲಿಸಿದ್ರು. ಕೋರ್ಟ್ ಚಾಟಿ ಬೀಸಿದ ಬಳಿಕ ಐಜಿ ಅಲೋಕ್ ಕುಮಾರ್ ವಿಜಯಪುರಕ್ಕೆ ಭೇಟಿ ನೀಡಿ ಗಂಗಾಧರ್ನ ನಿಗೂಢ ನಾಪತ್ತೆ ಮಿಸ್ಟ್ರಿ ಬಯಲಿಗೆಳೆಯಲು ಎಸ್ಪಿಗೆ ಖಡಕ್ ಎಚ್ಚರಿಕೆ ನೀಡಿದ್ರು. ಅಲೋಕ್ ಕುಮಾರ್ ನೀಡಿದ ಎಚ್ಚರಿಕೆಯಿಂದ ಕಾರ್ಯಗತರಾದ ವಿಜಯಪುರ ಪೊಲೀಸರು ಆರೋಪಿತ ಮಹಾದೇವ್ ಸಾವ್ಕಾರ್ ಬೈರ್ಗೊಂಡವರ ಭಂಟ ಹನುಮಂತ್ ಪೂಜಾರಿ ಹಾಗೂ ಸಿದ್ಗೊಂಡಪ್ಪ ತಿಕ್ಕೊಂಡಿಯವರನ್ನ ಬಂಧಿಸಿದ್ರು. ಬಂಧಿತ ಆರೋಪಿಗಳು ಗಂಗಾಧರ್ ಚಡ್ಚಣ್ಣನ್ನ ತಾವೇ ಕೊಲೆ ಮಾಡಿರುವುದಾಗಿ ಒಪ್ಪಿಕೊಂಡಿದ್ದಾರೆಂದು ವಿಜಯಪುರ ಎಸ್ಪಿ ಪ್ರಕಾಶ್ ನಿಕಮ್ ತಿಳಿಸಿದ್ದಾರೆ. ಆದರೆ ಗಂಗಾಧರ್ ಚಡಚಣ ಶವ ಇನ್ನೂ ಪತ್ತೆಯಾಗಿಲ್ಲ. ಈ ಕುರಿತು ತನಿಖೆ ಮುಂದುವರಿಸಿರುವುದಾಗಿ ತಿಳಿಸಿದ್ದಾರೆ.
ಶನಿವಾರ ರಾತ್ರಿ ವಿಮ್ಲಾಬಾಯಿ, ವೈಫ್ ಆಫ್ ಮಲ್ಲಿಕಾರ್ಜುನ್ ಚಂಚನ್, ಇವರು ಒಂದು ದೂರು ಕೊಟ್ಟಿದ್ದಾರೆ. ಈ ದೂರ ಮೇಲೆ ಒಂದು 302, 201, 120B and 364 IPC ಈ ಸೆಕ್ಷನ್ಸಲ್ಲಿ ಒಂದು ಕಂಪ್ಲೇಂಟ್ ರಿಜಿಸ್ಟರ್ ಆಗಿದೆ. ಈ ಕೇಸಲ್ಲಿ ಇವರು ಕೆಲವು 4-5 ಜನ ಮೇಲೆ ಇವರು ಇವರ ಮಗ ಗಂಗಾಧರ್ ಚಂಚನ್ದು ಮರ್ಡರ್ ಆಗಿದೆ, ಇದು ಪ್ರಕಾರ ಒಂದು ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಈ ಕೇಸಲ್ಲಿ ಮಹಾದೇವ್ ಸಾವ್ಕಾರ್, ಆಮೇಲೆ ಹನುಮಂತ್ ಪೂಜಾರಿ, ಭೀಮಾ ಪೂಜಾರಿ, ಸಿದ್ಗೊಂಡಪ್ಪ ತಿಕ್ಕೊಂಡಿ, ಸಿದ್ಗೊಂಡಪ್ಪ ಮಡವೆ, ಇದು ಎಲ್ಲದು ಹೆಸರು ಇವರು ಕೊಟ್ಟಿದ್ದಾರೆ. ಅದು ಸಂಬಂಧಪಟ್ಟು ಕೂಡ ಈಗಾಗಲೇ 2 ಜನ ಅರೆಸ್ಟ್ ಆಗಿದ್ದಾರೆ. ಹನುಮಂತ್ ಪೂಜಾರಿ, ಸಿದ್ಗೊಂಡಪ್ಪ ತಿಕ್ಕೊಂಡಿ 2 ಜನ ಅರೆಸ್ಟ್ ಆಗಿದ್ದಾರೆ. ಇದು ಕೂಡ ಇನ್ವೆಸ್ಟಿಗೇಷನ್ ನಡೀತಾ ಇದೆ. ಮುಂದಿನ ಇನ್ವೆಸ್ಟಿಗೇಷನ್ ಎಲ್ಲೇನು ಬರುತ್ತೆ ಇದು ಎಲ್ಲ ಕ್ಲಿಯರ್ ಆಗುತ್ತೆ. ಇದು ಬಾಡಿ ಏನೂ ಇಲ್ಲ, ಏನೂ ಪ್ರೂಫ್ ಇಲ್ಲ, ಬಟ್ ಅವರು ಒಪ್ಕೊಂಡಿದ್ದಾರೆ, ಹನುಮಂತ್ ಪೂಜಾರಿ ಒಪ್ಕೊಂಡಿದ್ದಾರೆ that they have murdered Gangadhar ಅಂತ. ಈ ಇನ್ಸಿಡೆಂಟ್ ಆಗಿದೆ ಮಂತ್ ಆಫ್ ಅಕ್ಟೋಬರಲ್ಲಿ, ಆಲ್ರೆಡಿ 6 ಮಂತ್ಸ್ ಆಗಿದೆ. ಇದು ಎಲ್ಲ ಇನ್ವೆಸ್ಟಿಗೇಷನ್ ನಡೀತಾ ಇದೆ. ಇನ್ವೆಸ್ಟಿಗೇಷನಲ್ಲಿ my team will search for body and all the evidences.
ಅದು ಬಗ್ಗೆ ಇನ್ವೆಸ್ಟಿಗೇಷನಲ್ಲಿ ಈಗ ಬರುತ್ತೆ. ಇನ್ವೆಸ್ಟಿಗೇಷನಲ್ಲಿ ಏನೇನು ಮುಂದೆ ಬರುತ್ತೆ ಅದು ಎಲ್ಲ ಕ್ಲಿಯರ್ ಆಗುತ್ತೆ.
ಈ ಪ್ರಕರಣದಲ್ಲಿ ಪೊಲೀಸರೇ ಶಾಮೀಲು ಇರಬಹುದು ಎಂಬ ಬಗ್ಗೆ ಸಂಶಯ ಹೊಂದಿದ ಐಜಿ ಅಲೋಕ್ ಕುಮಾರ್ ಈ ಕುರಿತು ಮೊನ್ನೆ ತಾನೇ ಸಿಒಡಿಗೆ ಪತ್ರ ಬರೆದು ತನಿಖೆ ಮಾಡುವಂತೆ ಆದೇಶಿಸಿದ ಹಿನ್ನೆಲೆಯಲ್ಲಿ ಎನ್ಕೌಂಟರ್ ಮಾಡಿದ ಚಡಚಣ ಪಿಎಸ್ಐ ಗೋಪಾಲ್ ಹಳ್ಳೂರನ್ನ ವಿಜಯಪುರದಲ್ಲಿ ವಿಚಾರಣೆ ಅಲೋಕ್ ಕುಮಾರ್ ನೇತೃತ್ವದಲ್ಲಿ ನಡೆಸಲಾಗಿದೆ. ಗೋಪಾಲ್ ಹಳ್ಳೂರು ಸೇರಿದಂತೆ 4 ಜನ ಪೇದೆಗಳ ತೀವ್ರ ವಿಚಾರಣೆ ನಡೆಸಲಾಗ್ತಾ ಇದ್ದು, ಇತ್ತೀಚೆಗೆ ವಿಜಯಪುರದಿಂದ ಬೆಳಗಾವಿಗೆ ವರ್ಗವಾಗಿದ್ದ ಪಿಎಸ್ಐ ಗೋಪಾಲ್ರನ್ನ ನಗರದ ಹೊರವಲಯದ ಕೃಷಿ ಮಹಾವಿದ್ಯಾಲಯದ ಅತಿಥಿ ಗೃಹದಲ್ಲಿ ತೀವ್ರ ವಿಚಾರಣೆಗೆ ಒಳಪಡಿಸಿದ್ದಾರೆ. ಅದರಂತೆ ಈಗ ಬಂಧಿತರಾಗಿರುವ ಹನುಮಂತ್ ಪೂಜಾರಿ ಕೊಲೆಗೆ ಕಾರಣ ಬಿಚ್ಚಿಟ್ಟಿದ್ದು, ಗಂಗಾಧರ್ ತನ್ನ ಮೇಲೆ ಗುಂಡು ಹಾರಿಸಿ ಕೊಲೆ ಮಾಡಲು ಯತ್ನಿಸಿದ, ಆತನ ವಿರುದ್ಧ ಸೇಡು ತೀರಿಸಿಕೊಳ್ಳಲು ಹತ್ಯೆ ಮಾಡಿರುವುದಾಗಿ ಹೇಳಿಕೆ ನೀಡಲಾಗಿದೆ ಎನ್ನಲಾಗಿದೆ. ಕೊಲೆ ಮಾಡಿದ ಬಳಿಕ ಮೃತದೇಹವನ್ನು ತುಂಡರಿಸಿ ಎಸೆದಿದ್ದೇನೆ. ಮೂವರು ಪೊಲೀಸರು ಗಂಗಾಧರನನ್ನ ತಮಗೆ ತಂದು ಒಪ್ಪಿಸಿದ್ದಾರೆ ಎಂಬ ಆತಂಕಕಾರಿ ಮಾಹಿತಿಯನ್ನ ಹೊರಹಾಕಿದ್ದಾನೆ ಎನ್ನಲಾಗಿದೆ. ಆದರೆ ಮೃತದೇಹವನ್ನ ಎಲ್ಲಿ ಬಿಸಾಡಿದ್ದೇನೆ ಎಂದು ಬಾಯಿಬಿಟ್ಟಿಲ್ಲ. ಎನ್ಕೌಂಟರ್ ನಡೆದ ದಿನವೇ ಪಿಎಸ್ಐ ಗೋಪಾಲ್ ಹಳ್ಳೂರು ತಮ್ಮ ಕಾರಿನಲ್ಲಿ ಗಂಗಾಧರ್ನನ್ನ ಕರೆದುಕೊಂಡು ಹೋಗಿದ್ದರು ಎಂಬ ಆರೋಪಕ್ಕೆ ಪುಷ್ಟಿ ನೀಡಿದಂತಾಗಿದ್ದು, ಈ ಪ್ರಕರಣದಲ್ಲಿ ಪೊಲೀಸರೇ ಶಾಮೀಲಾಗಿರೋದ್ರಿಂದ ಐಜಿ ಅಲೋಕ್ ಕುಮಾರ್ ಗಂಭೀರವಾಗಿ ಪರಿಗಣಿಸಿ ಸಿಐಡಿಗೆ ಪತ್ರ ಬರೆದಿದ್ದಾರೆ ಎನ್ನಲಾಗಿದೆ. ಒಟ್ಟಾರೆ ಎನ್ಕೌಂಟರ್ ನಡೆದಿದ್ದ ದಿನದಿಂದ ಹಿಡಿದು ಇದೊಂದು ನಕಲಿ ಎನ್ಕೌಂಟರ್ ಎಂಬ ಆರೋಪ ಇತ್ತು. ಈಗ ಇದಕ್ಕೆ ಪುಷ್ಟಿ ನೀಡುವಂತ ಸಾಕ್ಷ್ಯಗಳು ಸಿಗ್ತಾ ಇವೆ. ಐಜಿ ಅಲೋಕ್ ಕುಮಾರ್ ಈ ಬಗ್ಗೆ ತೀವ್ರ ಎಚ್ಚರಿಕೆಯಿಂದ ಹೆಜ್ಜೆ ಇಡುತ್ತಿದ್ದು, ಒಂದು ವೇಳೆ ತನಿಖೆಯಲ್ಲಿ ಪೊಲೀಸರ ಪಾತ್ರ ಸಾಬೀತಾಗಿ ಪೊಲೀಸರೇ ಸುಪಾರಿ ಹಂತಕರಾಗ್ಬಿಟ್ರೆ, ರಕ್ಷಕರೇ ಇಲ್ಲಿ ಭಕ್ಷಕರಾಗ್ಬಿಟ್ರೆ ಸಾರ್ವಜನಿಕರ ಪಾಡೇನು?
ಭೀಮೆ ತುಂಬಿ ಹರಿದರೆ ಹೆಣಗಳು ಬೀಳುತ್ತೇವೆ ಎಂಬ ಮಾತು ನಿಜವಾಗಿದೆ. ಭೀಮಾ ತೀರದ ಹಂತಕ ಧರ್ಮರಾಜ್ ಚಡಚಣ ಸಹೋದರ ಗಂಗಾಧರ್ ಚಡಚಣ ನಾಪತ್ತೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಚಡಚಣದಲ್ಲಿ ಉತ್ತರ ವಲಯ ಐಜಿಪಿ ಅಲೋಕ್ ಕುಮಾರ್ ತೀವ್ರ ವಿಚಾರಣೆ ನಡೆಸಿದ್ದಾರೆ.
ಭಾರೀ ಪ್ರಮಾಣದಲ್ಲಿ ಚಿತ್ರ ವಿಚಿತ್ರ ತಿರುವು ಪಡೆದುಕೊಳ್ಳುತ್ತಿರುವ ಭೀಮಾ ತೀರದ ಹಂತಕರ ಪ್ರಕರಣ ಚುರುಕುಗೊಂಡು ಪಿಎಸ್ಐ ಗೋಪಾಲ್ ಹಳ್ಳೂರು ವಿಚಾರಣೆ ನಡೆಸಲಾಗಿದ್ದು, ವಿಜಯಪುರ ತಾಲೂಕಿನ ಹಿಟ್ನಳ್ಳಿಯ ಅತಿಥಿ ಗೃಹದಲ್ಲಿ ವಿಚಾರಣೆ ಮಾಡಲಾಗಿದೆ ಎನ್ನಲಾಗಿದ್ದು, ಅಲ್ಲದೆ ಗೋಪಾಲ್ ಹಳ್ಳೂರು ನನ್ನ ಗೃಹ ಬಂಧನದಲ್ಲಿ ಇರಿಸಿ ಸ್ಥಳೀಯ ಪೊಲೀಸ್ ಅಧಿಕಾರಿಗಳಿಂದ ತೀವ್ರ ವಿಚಾರಣೆ ಮಾಡಿದ್ದಾರೆ. ಅಲ್ಲದೆ ಗಂಗಾಧರ್ ಚಡಚಣ ಹತ್ಯೆಯನ್ನ ಹನುಮಂತ್ ಪೂಜಾರಿ ಒಪ್ಪಿಕೊಂಡಿದ್ದನಲ್ಲದೆ ಗಂಗಾಧರ್ನನ್ನ ಪೊಲೀಸರೇ ತಂದುಕೊಟ್ಟಿದ್ದರು ಎಂದು ವಿಚಾರಣೆಯಲ್ಲಿ ಬಾಯ್ಬಿಟ್ಟಿದ್ದ ಎನ್ನಲಾಗಿದೆ. ಮತ್ತು ಈ ಹಿನ್ನೆಲೆ ಚಡಚಣ ಪಿಎಸ್ಐ ಆಗಿದ್ದ ಗೋಪಾಲ್ ಹಳ್ಳೂರು ವಿಚಾರಣೆ ಮಾಡಲಾಗುತ್ತಿದೆ ಹಾಗೂ ಪಿಎಸ್ಐ ಜೊತೆಗೆ ಮೂವರು ಪೊಲೀಸ್ ಕಾನ್ಸ್ಟೇಬಲ್ಗಳನ್ನ ವಿಚಾರಣೆ ನಡೆಸುತ್ತಿರುವ ಶಂಕೆ ವ್ಯಕ್ತವಾಗಿದೆ.
ಅಕ್ಟೋಬರ್ 30ರಂದು ನಡೆದಿದ್ದ ಧರ್ಮರಾಜ್ ಎನ್ಕೌಂಟರ್ ದಿನವೇ ಧರ್ಮರಾಜ್ ಸಹೋದರ ಗಂಗಾಧರ್ ಚಡಚಣ ನಾಪತ್ತೆಯಾಗಿದ್ದ. ಅಲ್ಲದೆ ಈ ಕುರಿತು ಮಗನನ್ನ ಹುಡುಕಿಕೊಡುವಂತೆ ತಾಯಿ ವಿಮಲಾಬಾಯಿ ಪೊಲೀಸರಿಗೆ ದೂರು ನೀಡಿದ್ದಳು. ಪ್ರಕರಣ ಆಧರಿಸಿ ಆರೋಪಿಗಳಾದ ಹನುಮಂತ್ ಪೂಜಾರಿ ಹಾಗೂ ಸಿದ್ಗೊಂಡಪ್ಪ ತಿಕ್ಕುಂಡಿ ಅವರನ್ನ ಬಂಧಿಸಿ ವಿಚಾರಿಸಿದಾಗ ಭಯಾನಕ ಸತ್ಯ ಹೊರಬಿದ್ದಿದ್ದು, ಗಂಗಾಧರ್ನನ್ನ ಪೊಲೀಸರೇ ನಮಗೆ ಒಪ್ಪಿಸಿದ್ದಾರೆ ಎಂದು ಹನುಮಂತ್ ಪೂಜಾರಿ ಹೇಳಿಕೆ ನೀಡಲಾಗಿದೆ ಎನ್ನಲಾಗಿದೆ. ವಿಜಯಪುರ ಜಿಲ್ಲೆ ಚಡಚಣ ಪೊಲೀಸ್ ಠಾಣೆಗೆ ಆಗಮಿಸಿದ ಐಜಿಪಿ ಅಲೋಕ್ ಕುಮಾರ್ ತಪಾಸಣೆ ನಡೆಸಿ ಮಾಹಿತಿ ಕಲೆ ಹಾಕಿ ಮಾತನಾಡುತ್ತಾ, ಗಂಗಾಧರ್ ತಾಯಿ ದೂರು ದಾಖಲಿಸಿದ್ದಾರೆ. ದೂರಿನ ಅನ್ವಯ ತನಿಖೆ ನಡೆಸಲಾಗುತ್ತಿದೆ. ಘಟನೆ ಸಂಬಂಧ ಈಗಾಗಲೇ ಇಬ್ಬರು ಶಂಕಿತರನ್ನ ಬಂಧಿಸಿದ್ದೇವೆ. ನಾವು ಈಗ ತನಿಖೆ ನಡೆಸುತ್ತಿದ್ದೇವೆ. ಆರೋಪಿಗಳನ್ನ ಸ್ಥಳಕ್ಕೆ ಕರೆದುಕೊಂಡು ಹೋಗುತ್ತಿದ್ದೇವೆ. ಹೆಚ್ಚಿನ ವಿಚಾರಣೆ ಬಳಿಕ ಸಂಪೂರ್ಣ ಮಾಹಿತಿ ನೀಡಲಾಗುವುದು. ಯಾರು ಮಾಡಿಸಿದ್ದಾರೆ ಅನ್ನುವ ಬಗ್ಗೆ ಕೂಲಂಕುಷವಾಗಿ ತನಿಖೆ ನಡೆಸುತ್ತಿದ್ದೇವೆ. ಇಲಾಖೆಯ ಶಾಮೀಲಿನ ಬಗ್ಗೆ ಕೇಳಿದ ಪ್ರಶ್ನೆಗೆ ಅವರು ಉತ್ತರಿಸುತ್ತಾ, ಪ್ರಕರಣದಲ್ಲಿ ಯಾರು ಯಾರು ಇದ್ದಾರೆ ಎಂಬುದು ಈಗಲೇ ಹೇಳಲು ಸಾಧ್ಯವಿಲ್ಲ. ತನಿಖೆ ನಡೆಯುತ್ತಿದೆ. ಮುಗಿದ ನಂತರ ಮಾಹಿತಿ ನೀಡಲಾಗುವುದು ಎಂದರು.
8ನೇ ತಾರೀಕಿಗೆ ಒಂದು ಇದು ಅವರದ್ದು ಇದು ಮೇಲೆ ದೂರ ಮೇಲೆ ಒಂದು ಪ್ರಕರಣ ಈಗ ದಾಖಲೆ ಆಗಿದೆ. ಆ ದಾಖಲೆ ಪ್ರಕಾರ ಇಬ್ಬರು ಶಂಕಿತರಿಗೆ ನಾವೀಗ ಬಂಧಿಸಿದ್ದೀವಿ. ಅವ್ರದ್ದು ತೀವ್ರ ವಿಚಾರಣೆ ನಡೀತಾ ಇದೆ. ಆದರೆ ಈಗ ತನಿಖೆ ಹಂತದಲ್ಲಿ ಇದೆ. ಏನೇನಿದೆ, ಯಾರ್ಯಾರ್ದು ಇನ್ವಾಲ್ವ್ಮೆಂಟ್ ಇದೆ, ಯಾರ್ದು ಇದು ಉದ್ದೇಶಪೂರ್ವಕವಾಗಿ ಮಾಡಿಸಿದ್ದಾನೆ, ಯಾರ್ಯಾರ್ದು ಕೈವಾಡಿದೆ ಹಿಂದ್ಗಡೆ, ಎಲ್ಲರ ಬಗ್ಗೆ ಏನಿದೆ ಕೂಲಂಕಷವಾಗಿ ವಿಚಾರಣೆ ನಾವು ಈಗ ಮಾಡ್ತಾ ಇದ್ದೀವಿ.
ಸರ್, ಈಗ ಜನರು ಇಲಾಖೆ ಅಧಿಕಾರಿಗಳ ಮೇಲೆ ಸಂಶಯ ಪಡೋ ಹಾಗೆ ಆಗ್ತಾ ಇದೆ.
ನೋಡ್ರಿ, ಅದು ಎಲ್ಲ ನಾವು ಇದು ಅದರ ಬಗ್ಗೆ ನಾವು ಹೇಳೋಕ್ಕೆ ಆಗಲ್ಲ. ನಾವು ಹೇಳಿದ್ದೀವಿ ನಿಮಗೆ ಕನ್ನಡದಲ್ಲಿ ಹೇಳಿದ್ದೇನೆ ಕಿ ಯಾರು ಸಂಶಯಾಸ್ಪದ ಇದ್ದಾರೆ, ಯಾರು ಯಾರ್ದು ಕೈವಾಡಿರ್ಬೋದು, ಯಾರ್ದು ಇನ್ವಾಲ್ವ್ಮೆಂಟ್ ಇರ್ಬೋದು, ಎಲ್ಲರದು ಕೂಲಂಕಷವಾಗಿ ನಾವು ವಿಚಾರಣೆ ನಾವು ಮಾಡಿಕೊಂಡು ಈಗ ಯಾರು ಇವರು ಇದ್ದಾರೆ ಅವರು ಇದ್ದಾರೆ ಈ ಹಂತದಲ್ಲಿ ನಾವು ಹೇಳೋದು ಅದು ಸರಿಯಾಗೋದಿಲ್ಲ. ಹಾಂ, ಏನು
ಈ ಸಿಕ್ಕಂಥ ಅಪರಾಧಿಗಳು ಏನು ಹೇಳಿ ಕ್ಲೂ ಕೊಟ್ಟಿದ್ದಾರೆ? ಈ ಅಪರಾಧಿಗಳು ಏನು ಆರೋಪಿಗಳು?
ಈಗ ಆರೋಪಿಗಳು ಏನಾದ್ರು
ಆರೋಪಿಗಳು ಏನಾದ್ರೂ ಕ್ಲೂ ಕೊಟ್ಟಿದ್ದಾರೆ ಸರ್?
ಅಲ್ಲಲ್ಲ, ಅದು ನಾವು ತನಿಖೆದು ಎಲ್ಲ ಹಂತ ಹಂತವಾಗಿ ಹೇಳೋದು ಸರಿಯಾಗಲ್ಲ.
ಆರೋಪಿಗಳು ಏನಾದ್ರು?
ಅವ್ರು ಏನಿದಕ್ಕೆ ಅದು ಬೇರೆ ಹಂತದ್ದು ಎಫೆಕ್ಟ್ ಆಗುತ್ತೆ. ಅಲ್ಲಿಂದ ನಾವು ಹೇಳಿದರೆ ಬಹಿರಂಗವಾಗಿ ಅದು ಬೇರೆ ಮುಂದಿನ ಹಂತ ಮತ್ತೆ ಇದು ಆಗುತ್ತೆ. ನಾವು ಅದೇ ಇದಕ್ಕೆ ನಾವು ಕೂಲಂಕುಷವಾಗಿ ಮತ್ತೆ ಇದು ಮಾಡ್ತಾ ಇದ್ದೀವಿ. ಈ ಏನವರು ಹೇಳಿದ್ದಾರೆ ಅವ್ರದ್ದು ಹೇಳಿಕೆ ಆಧಾರ ಮೇಲೆ ಯಾವ ರೀತಿ ತನಿಖೆ ಮಾಡಬೇಕು. ನಮ್ಮ SP ನೇತೃತ್ವದಲ್ಲಿ ಅವರು ಎಲ್ಲ ಹಗಲಿರುಳು ಅವರು IO Inamdar ಇದ್ದಾರೆ, ಮತ್ತು ಇವರು ಚಿಕ್ಕೋಡಿ ಎಲ್ಲ ಸಹಾಯ ಶಂಕರಗೌಡ ಎಲ್ಲ ಟೀಮ್ ನಾವು ಮಾಡಿದ್ದೀವಿ. ಆಫೀಸರ್ದು ಟೀಮ್ ಇದೆ, ಅವರು ಮಾಡ್ತಾ ಇದ್ದಾರೆ.
ಈಗೇನು?
ಪತ್ರಕರ್ತೆ ಗೌರಿ ಲಂಕೇಶ್ ಹಂತಕ ಪರಶುರಾಮ್ ವಾಗ್ಮೋರೆ ಬಂಧನ ವಿಚಾರಕ್ಕೆ ಸಂಬಂಧಿಸಿದಂತೆ ಹಿಂದೂ ಪರ ಸಂಘಟನೆ ಕಾರ್ಯಕರ್ತರ ಫೇಸ್ಬುಕ್ ಕ್ಯಾಂಪೇನ್ ಮುಂದುವರೆದಿದ್ದು, ಫೇಸ್ಬುಕ್ನಲ್ಲಿ ನೀಲಕಂಠ ಕಂದಗಲ್ ಬರೆದಿದ್ದರೆ ಈಗ ಮಂಚಾಲೇಶ್ವರಿಯ ಫೇಸ್ಬುಕ್ ಕ್ಯಾಂಪೇನ್ ಶುರು ಮಾಡಿಕೊಂಡಿದ್ದಾರೆ.
ರಾಜ್ಯದಲ್ಲಿ ಗೌರಿ ಲಂಕೇಶ್ ಹತ್ಯೆ ಪ್ರಕರಣದ ಆರೋಪಿಗಳು ವಿಜಯಪುರ ಜಿಲ್ಲೆಯವರು ಎಂಬ ಸುದ್ದಿ ಹರಿದಾಡುತ್ತಿದ್ದಂತೆ ಮೊದಲು ಶ್ರೀರಾಮ್ ಸೇನಾ ರಾಜ್ಯಾಧ್ಯಕ್ಷ ಪ್ರಮೋದ್ ಮುತಾಲಿಕ್ ಪರಶುರಾಮ್ ನಮ್ಮ ಸಂಘಟನೆಗೆ ಸೇರಿದವ ಅಲ್ಲ ಎಂದಿದ್ದರು. ಆದರೆ ಸಿಂದಗಿ ತಾಲೂಕು ಅಧ್ಯಕ್ಷರು ಮಾತ್ರ ಪರಶುರಾಮ್ ನಮ್ಮ ಸಂಘಟನೆಯ ಕಾರ್ಯಕರ್ತ ಎಂದು ಹೇಳುವ ಮೂಲಕ ಶ್ರೀರಾಮ್ ಸೇನೆಯಲ್ಲಿಯೇ ಎರಡೆರಡು ಹೇಳಿಕೆ ಬಂದಿದ್ದು, ತದನಂತರದಲ್ಲಿ ವಿಜಯಪುರ ಜಿಲ್ಲಾ ಶ್ರೀರಾಮ ಸೇನಾ ಸಂಚಾಲಕ ನೀಲ್ಕಂಠ್ ಕಂದಗಲ್ ಸಾಮಾಜಿಕ ಜಾಲತಾಣಗಳಾದ ಫೇಸ್ಬುಕ್ನಲ್ಲಿ ವಾಗ್ಮೋರೆ ಫೋಟೋ ಹಾಕಿ ಧರ್ಮರಕ್ಷಕ ಎಂದು ಕೊಂಡಾಡಿದ ಫೋಟೋ ವೈರಲ್ ಆಗಿತ್ತು.
ಅಲ್ಲದೆ ಮಾತೃಭೂಮಿಯ ರಕ್ಷಣೆಗಾಗಿ ಮುಡುಪಾಗಿದೆ ನನ್ನ ಪ್ರಾಣ, ಧರ್ಮಕ್ಕಾಗಿ ಪ್ರಾಣತ್ಯಾಗಕ್ಕೂ ಸಿದ್ಧ ಎಂಬ ಪೋಸ್ಟನ್ನು ಹಾಕಿದ್ದ. ಆದರೆ ಈಗ ಮನೆ ಮನೆಯಲ್ಲೂ ಪರಶುರಾಮ್ ವಾಗ್ಮೋರೆ ಹುಟ್ಟುತ್ತಾನೆ. ಈ ದೇಶದ ತಳಹದಿ ಹಿಂದುತ್ವ. ಲದ್ದಿ ಜೀವಿಗಳು ಹಿಂದೂ ವಿರೋಧಿ ಚಟುವಟಿಕೆ ಮಾಡಿದ್ರೆ ಮನೆ ಮನೆಗೂ ಪರಶುರಾಮ್ ವಾಗ್ಮೋರೆ ಹುಟ್ಟುತ್ತಾರೆ ಎಂದು ಶ್ರೀರಾಮ್ ಸೇನೆಯ ಮಹಿಳಾ ಘಟಕದ ಅಧ್ಯಕ್ಷೆಯಾಗಿರುವ ಹಾಗೂ ಬಿಜೆಪಿ ಮೋರ್ಚಾ ರಾಜ್ಯ ಕಾರ್ಯಕಾರಿಣಿ ಸದಸ್ಯೆಯಾಗಿರುವ ಮುಂಚಾಳೇಶ್ವರಿಯವರು ಬುದ್ಧಿಜೀವಿಗಳನ್ನ ಲದ್ದಿಜೀವಿಗಳಂತ ಟೀಕಿಸಿರುವ ಸುದ್ದಿಗಳು ಫೇಸ್ಬುಕ್ನಲ್ಲಿ ಹರಿದಾಡುತ್ತಿರುವುದು ತೀವ್ರ ಚರ್ಚೆಗೆ ಗ್ರಾಸವಾಗಿದೆ.
ಬಹಳ ವರ್ಷದ ನಂತರ ಸಚಿವ ಸ್ಥಾನ ಆಗುವ ಪ್ರತಿಫಲ ಸಿಕ್ಕಿದೆ. ನನ್ನ ವೈಯಕ್ತಿಕವಾಗಿ ಸಹಕಾರ ಸಚಿವ ಕೇಳಿದೆ. ಕಾಂಗ್ರೆಸ್ ವರಿಷ್ಠರು ಹಾಗೂ ಸಿಎಂ ಕುಮಾರಸ್ವಾಮಿ ಆರೋಗ್ಯ ಸಚಿವ ಸ್ಥಾನ ನೀಡಿದ್ದಾರೆ ಎಂದು ಆರೋಗ್ಯ ಸಚಿವ ಶಿವಾನಂದ ಪಾಟೀಲ್ ಅವರು ಹೇಳಿದರು.
ನಗರದ ಶ್ರೀ ಸಿದ್ದೇಶ್ವರ ದೇವಸ್ಥಾನದಿಂದ ಸಹಸ್ರಾರು ಅಭಿಮಾನಿಗಳೊಂದಿಗೆ ಮೆರವಣಿಗೆ ಮೂಲಕ ಅಂಬೇಡ್ಕರ್ ವೃತ್ತಕ್ಕೆ ಆಗಮಿಸಿದ ಆರೋಗ್ಯ ಸಚಿವ ಶಿವಾನಂದ ಪಾಟೀಲ್ ಅವರು ಮಾತನಾಡುತ್ತಾ, ವಿಜಯಪುರ ಜಿಲ್ಲಾ ಉಸ್ತುವಾರಿ ಸಚಿವ ಇನ್ನೂ ನಿರ್ಣಯ ಆಗಿಲ್ಲ. ಉಸ್ತುವಾರಿ ಸಚಿವ ಕುರಿತು 2 ದಿನಗಳಲ್ಲಿ ಅಂತಿಮ ಆಗಲಿದೆ. ಜಯನಗರದಲ್ಲಿ ಕೈ ಜಯಭೇರಿ ವಿಚಾರವಾಗಿ ಮಾತನಾಡುತ್ತಾ, ಜಯನಗರದಲ್ಲಿ ಜಯಭೇರಿ ಸಮ್ಮಿಶ್ರ ಸರ್ಕಾರ ಕೊಡುಗೆ ಕೂಡ ಇದೆ. ಸಮ್ಮಿಶ್ರ ಸರ್ಕಾರದ ಬಲ ಕೂಡ ಸಿಕ್ಕಿದೆ. ಮಾಜಿ ಸಚಿವ ರಾಮಲಿಂಗಾರೆಡ್ಡಿ ಆ ಕ್ಷೇತ್ರದಿಂದ ಆಯ್ಕೆಯಾಗಿದ್ದರು. ಇವಾಗ ಅವರ ಪುತ್ರಿ ಆಯ್ಕೆಯಾಗಿದ್ದಾರೆ. ಸಾಲ ಮನ್ನಾ ವಿಚಾರದ ಬಗ್ಗೆ ಮಾತನಾಡುತ್ತಾ, ಸಿಎಂ HD Kumaraswamy ನಿರ್ಣಯ ಮಾಡ್ತಾ ಇದ್ದಾರೆ. ರೈತರ ಸಾಲ ಮನ್ನಾ ಖಂಡಿತ ಆಗುವ ನಿರೀಕ್ಷೆ ಇದೆ. ವೈದ್ಯರ ನೇಮಕಾತಿ 350 ಆಗಿದೆ. 2-3 ದಿನಗಳಲ್ಲಿ 350 ನೇಮಕಾತಿ ಆಗಲಿದೆ. ಇನ್ನು 800 ವೈದ್ಯರ ಕೊರತೆ ಇದೆ. ಹಂತ ಹಂತವಾಗಿ ಎಲ್ಲವನ್ನ ಪೂರ್ಣ ಮಾಡಲಾಗುವುದು ಎಂದರು.
ಸಹಕಾರಿ ನನ್ನ ವೈಯಕ್ತಿಕವಾಗಿರ್ತಕ್ಕಂಥ ಸ್ವಾರಸ್ಯಕರವಾದಂಥ ಖಾತೆ, ಅದರಲ್ಲೇನು ಎರಡು ಮಾತಿಲ್ಲ. ನಾನು ಒಬ್ಬ ಸಹಕಾರಿಯಾಗಿ ಹೆಸರನ್ನು ಮಾಡಿದ್ದೀನಿ ಮತ್ತು ಆಳಲ್ ಸೇವೆ ಕೂಡ ಮಾಡಿದ್ದೀನಿ. ಆದರೆ ಇವತ್ತು ರಾಜ್ಯದ ಜವಾಬ್ದಾರಿಯನ್ನು ಕೊಡ್ತಕ್ಕಂಥ ಸಂದರ್ಭದಲ್ಲಿ ನಮ್ಮ ಕಾರ್ಯ ದಕ್ಷತೆಯನ್ನು ನೋಡಿ ಪ್ರಾಯಶಃ ಮುಖ್ಯಮಂತ್ರಿಗಳಾಗಲಿ ನಮ್ಮ ಪಕ್ಷದ ವರಿಷ್ಠರಾಗಲಿ ಈ ನಿರ್ಣಯ ಕೈಗೊಂಡಿದ್ದಾರೆ ಅಂತ ನಾನು ಭಾವಿಸ್ತೀನಿ. ಜಿಲ್ಲಾ ಉಸ್ತುವಾರಿ ಸಚಿವರದ್ದು ಇನ್ನೂ ನಿರ್ಣಯ ಆಗಿಲ್ಲ. ಅವ್ರು ಏನು ನಿರ್ಣಯ ಮಾಡ್ತಾರೆ ಅದು ಪ್ರಾಯಶಃ 2-3 ದಿವಸದಲ್ಲೇ ಆಗ್ಬೋದು, 14ರಿಂದ 15 ಅಥವಾ 16ರೊಳಗಾಗಿ ಆಗ್ಬೋದು. ಸಮ್ಮಿಶ್ರ ಸರ್ಕಾರದ ಕೊಡುಗೆ ಕೂಡ ಅದರಲ್ಲಿದೆ, ನಾನು ಇಲ್ಲ ಅಂತ ಹೇಳೋದಿಲ್ಲ. ನಮ್ಮ ಕಾಂಗ್ರೆಸ್ಸದ ರಾಮಲಿಂಗ ರೆಡ್ಡಿಯವರು ಕೂಡ ಆ ಕ್ಷೇತ್ರದಲ್ಲಿ ಒಂದು ಬಾರಿ ಶಾಸಕರಾಗಿ ಆಳಲ್ ಸೇವೆ ಸಲ್ಲಿಸಿದ್ರು. ಇವತ್ತು ಅವ್ರ ಸುಪುತ್ರಿ ಕೂಡ ಒಂದು ಪ್ರಯತ್ನ ಮಾಡಿದ್ದಾರೆ ಮತ್ತು ಸಮ್ಮಿಶ್ರ ಸರ್ಕಾರದ ಬಲ ಕೂಡ ನಮಗೆ ಪ್ರಾಪ್ತ ಆಗಿದೆ ಅಂತ ತಿಳ್ಕೊಂಡು ಅದ್ರ ಜಯ ಆಗಿದೆ ಅಂತ ಹೇಳೋದ್ರಲ್ಲಿ ಎರಡು ಮಾತಿಲ್ಲ. ಸಾಲ ಮನ್ನಾ ಬಗ್ಗೆ ಈಗಾಗಲೇ CM ಅವರು ನಿರ್ಣಯ ಮಾಡ್ತಾ ಇದ್ದಾರೆ, ಅದು ಖಂಡಿತ ಆಗ್ತದೆ ಅಂತ ಹೇಳಿ ನಿರೀಕ್ಷೆ ಇದೆ. ಇಲ್ಲ, ವೈದ್ಯರ ನೇಮಕಾತಿ ಈಗಾಗಲೇ 350ರಿಂದ 60ರವರೆಗೆ ಆಗಿದೆ. ಅದು 2-3 ದಿವಸದಲ್ಲಿ ಫೈಲ್ ಕ್ಲಿಯರ್ ಆಗುತ್ತೆ. ಇನ್ನೂ 800 ಜನ ವೈದ್ಯರ ಕೊರತೆ ನಮಗಿದೆ, 800 ಮೇಲೆ ಕೊರತೆ ಇದೆ. ಖಂಡಿತ ಅದು ಇನ್ಮೇಲೆ ಹಂತ ಹಂತವಾಗಿ ಈಡೇರ್ತದೆ ಅಂತ ಹೇಳಿ ನಾನು ಭಾವಿಸ್ತೀನಿ. ANMದ್ದು ಹೆಚ್ಚು ಕಡಿಮೆ ಇನ್ನೂ ನಮಗೆ 3000 ANM ಅನ್ನು ನೇಮಕಾತಿ ಮಾಡಬೇಕಂತಕ್ಕಂಥದ್ದು ಒಂದಿದೆ. ವೈದ್ಯರನ್ನ 840 ನೇಮಕಾತಿ ಮಾಡಬೇಕಾಗಿದೆ, ತಜ್ಞ ವೈದ್ಯರನ್ನು. ಅದನ್ನು ಮಾಡ್ತಕ್ಕಂಥದ್ದು ಏನು ಅದು ಇವತ್ತು ಈಗಾಗಲೇ ಒಂದು ಫೈಲ್ KPSC ಮುಂದಿದೆ, 350 ಜನರದ್ದು. ಅದು KPSC ಅಥವಾ ನಮ್ಮ ಇಲಾಖೆ ಮುಂದಿದೆ. ಮೊನ್ನೆ ಕೂಡ ನಾವು ಇವತ್ತು ಮೀಟಿಂಗ್ ಮಾಡಿ ಒಂದು ಅದನ್ನು ಹಂತಕ್ಕೆ ತರ್ತಕ್ಕಂಥ ಪ್ರಯತ್ನ ಮಾಡಿ ಆದಷ್ಟು.
ಇಡೀ ರಾಜ್ಯವನ್ನೇ ತಲ್ಲಣ ಮೂಡಿಸಿದ ಪ್ರಗತಿಪರ ಚಿಂತಕಿ ಪತ್ರಕರ್ತೆ ಗೌರಿ ಲಂಕೇಶ್ ಹತ್ಯೆ ಪ್ರಕರಣ ಸಂಬಂಧ ಸಿಂದಗಿ ಆರೋಪಿ ಪರಶುರಾಮ್ನಿಗೆ ಕೋರ್ಟ್ ಈಗಾಗಲೇ 14 ದಿನ SIT ವಶಕ್ಕೆ ನೀಡಿದ್ದು, ಹೆತ್ತವರನ್ನು ಬೆಂಗಳೂರಿಗೆ ಬರುವಂತೆ ತಿಳಿಸಿದರೂ ಸಹ ಪರಶುರಾಮ್ನ ಪೋಷಕರು ಮಾತ್ರ ನಮ್ಮ ಬಳಿ ಬೆಂಗಳೂರಿಗೆ ಹೋಗಲು ಹಣವಿಲ್ಲ ಎನ್ನುತ್ತಿದ್ದಾರೆ.
ಗೌರಿ ಲಂಕೇಶರಿಗೆ ಗುಂಡು ಹಾರಿಸಿದವ ಎಂಬ ಮಾಹಿತಿಯನ್ನು ಆಧರಿಸಿ ವಿಜಯಪುರ ಜಿಲ್ಲೆಯ ಸಿಂದಗಿಯ ನಿವಾಸಿಯಾದ ಪರಶುರಾಮ್ನನ್ನ SIT ಅವರು ಬಂಧಿಸಿ ಕೋರ್ಟ್ಗೆ ಹಾಜರುಪಡಿಸಿದ್ದಲ್ಲದೆ 14 ದಿನ ತಮ್ಮ ವಶಕ್ಕೆ ತೆಗೆದುಕೊಂಡಿದ್ದು, ಈಗ ಪರಶುರಾಮನ ಪೋಷಕರನ್ನ ಮತ್ತು ಇನ್ನೊಬ್ಬ ಆರೋಪಿ ಅನಿಲ್ ಅಗಸರ್ ಪೋಷಕರನ್ನ ಬೆಂಗಳೂರಿಗೆ ಬರುವಂತೆ ತಿಳಿಸಿದ್ದಾರೆ ಎನ್ನಲಾಗಿದೆ. ಆದರೆ ಬೆಂಗಳೂರಿಗೆ ಹೋಗಲು ನಮ್ಮ ಬಳಿ ಹಣವಿಲ್ಲ ಮತ್ತು ಪರಶುರಾಮನ ತಾಯಿಗೆ ಅನಾರೋಗ್ಯದ ಹಿನ್ನೆಲೆಯಲ್ಲಿ ಪರಶುರಾಮ್ ಮತ್ತು ಅನಿಲ್ ಅಗಸರ್ ಪೋಷಕರು ಬೆಂಗಳೂರಿಗೆ ಹೋಗಲು ಹಿಂದೇಟು ಹಾಕುತ್ತಿದ್ದಾರೆ.
ಹೇಳೋಣ ಇಸ್ತ್ರಿ ಮಾಡ್ಲಕತ್ತಿದ್ದಾರೆ ನಮ್ಮ ಮಗ ರೀ. ಬಂದು ಕರ್ಕೊಂಡು ಹೋಗ್ಯಾರ ಅವ್ರು. ಇಲ್ಲಿ ಹೋಗಿ ಬರ್ತೀನಂತ ಒಯ್ದಾರೆ, ಇನ್ನೂ ಪತ್ತ ಇಲ್ರಿ ಅವರು. ಇನ್ನೂ ಏನು ಫೋನ್ ಇಲ್ರಿ, ಏನೂ ಇಲ್ರಿ. ಇವತ್ತು 5 ದಿನ ಆಯ್ತು ರೀ. ನಾವು ಇಸ್ತ್ರಿ ಮಾಡ್ತೀವಿ ರೀ, ಇಸ್ತ್ರಿ ಬಿಡಿಸಿ ಕರ್ಕೊಂಡು ಹೋಗ್ಯಾರ ಅವರು.
ಹ್ಞೂ
ನಮಗೇನು ತಿಳಿಸಿಲ್ರಿ ಅವ್ರು ಒಟ್ಟು ರೀ.
ಹ್ಞೂ. ಏನಂತ ಹೇಳಿ ಏನೂ ಹೇಳಿಲ್ಲ ರೀ?
ಏನೂ ಹೇಳಿಲ್ರಿ ಒಟ್ಟು. ಅಲ್ಲಿ ಟೇಷನ್ಗೆ ಹೋದ್ರೆ ಭೀ ನಿಮ್ಮ ಮಗ ಇವತ್ತು ಸಂಜೆ ಮಾಡಿ ತಂದು ಒಪ್ಪಿಸ್ತೀನಿ ಅಂದಾರಿ.
ಹ್ಞೂ ರೀ.
5 ದಿನ ಆಯ್ತು ರೀ, ಒಪ್ಸಿಲ್ರಿ, ಏನೂ ಇಲ್ರಿ, ಫೋನ್ ಇಲ್ರಿ, ಏನಿಲ್ರಿ ಒಟ್ಟು ರೀ.
ಕಂಪ್ಲೇಂಟ್ ಕೊಟ್ರಿ ಏನು ರೀ?
ಕಂಪ್ಲೇಂಟ್ ತೊಗೊಂಡಿಲ್ರಿ ಅವರು,
ಏನಂತಾರೆ ಕೊಡಕ್ಕೆ ಹೋಗೋಣ?
ಬ್ಯಾಡ ಅಂತಾರ.
ಬ್ಯಾಡ ಅಂತಾರೇನು ರೀ?
ನಮ್ಮ ಮನೆಯವ್ರು ಹೋಗಿದ್ರಂತ್ರಿ, ತೊಗೊಂಡಿಲ್ಲ ಅಂತಾರೆ.
ಹಾಂ ಹಾಂ ಹಾಂ.
ಅದಕ್ಕೆ ರೀ ನಿಮ್ಮ ಮಗ ನಿರಪರಾಧ ಅದಾನ್ರಿ, ನೀವೇನು ಟೆನ್ಷನ್ ಮಾಡ್ಕೋಬೇಡ್ರಿ ಅಂತ ಅಂದಾರೆ.
ಹೌದು ರೀ.
ನಮ್ಮ ಮಗ ಮತ್ತು ಫೋನರು ಬೇಕಿಲ್ರಿ ನಮ್ಮ ಮಗಂದು, ಇಂತಲ್ಲಿ ಅದಾನತ್ತಾರ ರೀ.
ಮಾತಾಡ್ಸೋಣ ಏನಂತಾರೆ ರೀ?
ಇಲ್ರಿ, ಮಾತಾಡಿಲ್ರಿ ಒಟ್ಟೆ ನಮ್ಮ ಮಗ ರೀ.
ಹ್ಞೂ ಹ್ಞೂ
ಇಲ್ರಿ, ಫೋನೇ ಹಚ್ಚಿಲ್ರಿ ಒಮ್ಮನು. ಮತ್ತು ಎಲ್ಲಿ ಹೋಗ್ಯಾನ ಏನಿಲ್ಲ ಅಂದ್ರೆ ಹೆಂಗ್ರಿ ಈಗ?
ಹ್ಞೂ ಹ್ಞೂ.
ಅದು ಮಾಹಿತಿ ರೀ ಬೇಕಿಲ್ರಿ ಸರ್.
ಈ ಕೆಲಸ ಏನು ಮಾಡ್ತಾರೆ ರೀ ಅವರು?
ಅವ ಸಾಲಿ ಬೇಷ್ ಮುಗಿಸ್ಯಾನ್ರಿ, ಇಸ್ತ್ರಿ ಮಾಡ್ತಾನ್ರಿ ಮುಂಜಾನೆ ಹೇಳೋಣ ಇಸ್ತ್ರಿ ಮಾಡ್ತಾನೆ, ಚಂತಾನೆ ಇಸ್ತ್ರಿ ಮಾಡ್ತಾನ್ರಿ ಅವ.
ಹಾಂ. ಹ್ಞೂ.
ಇಸ್ತ್ರಿ ಮಾಡಿದಾಗ ನಮ್ದು ಹೊಟ್ಟೆ ಜೀವಮಾನ ಆಗೋದಿಲ್ರಿ ನಮ್ದು.
ಆ ಶ್ರೀರಾಮ್ ಸಂಘಟನೆ ಒಳಗೆ ಇದ್ರೇನು ರೀ?
ಏನಿಲ್ರಿ ನಮ್ದು, ಏನಿಲ್ರಿ.
ಕೊನೆಯಲ್ಲಿ ಮತ್ತೊಮ್ಮೆ ಹೆಡ್ಲೈನ್ಸ್. ಎನ್ ಕೌಂಟರ್ ಸ್ಪೇಶಲಿಸ್ಟ್ ಮರ್ಡರ್ ಮಾಡಿದ್ನಾ: ಪೊಲೀಸರೇ ಸುಪಾರಿ ಹಂತಕರಾದ್ರ? ಭೀಮಾತೀರವನ್ನು ತಲ್ಲಣಗೊಳಿಸಿದ ಗಂಗಾಧರ್ ನಾಪತ್ತೆ ಕೇಸ್. ಐಜಿಪಿ ಅಲೋಕ್ ಕುಮಾರ್ಗೆ ಕಗ್ಗಂಟಾದ ಗಂಗಾಧರ್ನ ಕೊಲೆ, ಪಿಎಸೈ ಗೋಪಾಲ್ ಹಳ್ಳೂರನ್ನು ವಿಚಾರಿಸುತ್ತಿರುವ ಐಜಿಪಿ, ಸಂಪೂರ್ಣ ತನಿಖೆ ನಂತರ ಮಾಹಿತಿ ನೀಡುತ್ತೇನೆಂದು ಹೇಳಿಕೆ. ಮನೆ ಮನೆಯಲ್ಲಿಯೂ ಪರಶುರಾಮ್ ಹುಟ್ಟುತ್ತಾನೆ, ಲದ್ದಿ ಜೀವಿಗಳು ಹಿಂದೂ ಧರ್ಮವನ್ನು ವಿರೋಧಿಸಬಾರದು, ಮಂಚಾಲೇಶ್ವರಿಯ ಫೇಸ್ಬುಕ್ ಕ್ಯಾಂಪೇನ್. ದುಡಿದಿದ್ದಕ್ಕೆ ಪ್ರತಿಫಲ ಸಿಕ್ಕಿದೆ, ನಾನ್ಯಾರಿಗೂ ಅನ್ಯಾಯ ಮಾಡಿಲ್ಲ, ಸಚಿವ ಶಿವಾನಂದ ಪಾಟೀಲ್. ಬೆಂಗಳೂರಿಗೆ ಬರಲು ನಮ್ಮ ಬಳಿ ಹಣವಿಲ್ಲ, ನಮ್ಮ ಮಕ್ಕಳು ಯಾವುದೇ ತಪ್ಪು ಮಾಡಿಲ್ಲ, ಪರಶುರಾಮ್ ಹೆತ್ತವರ ಅಳಲು. ಮತ್ತೆ FM ವಾರ್ತೆಗಳನ್ನು ಬೆಳಗ್ಗೆ 8:30 ಹಾಗೂ 10 ಗಂಟೆಗೆ, ಮಧ್ಯಾಹ್ನ 2 ಗಂಟೆ, ರಾತ್ರಿ 8:30 ಹಾಗೂ 11 ಗಂಟೆಗೆ ಪ್ರಸಾರವಾಗುವುದು. ತಪ್ಪದೇ ವೀಕ್ಷಿಸಿ. ಇಲ್ಲಿಗೆ FM ವಾರ್ತಾವಾಹಿನಿ ಸಂಚಿಕೆ ಮುಕ್ತಾಯವಾಯಿತು. ವಂದನೆಗಳು.
Envato. Envato.